ಇಸ್ರೇಲ್ ನೆಲದಲ್ಲಿ ಭಾರತೀಯರಿಗೆ ಅವಮಾನ, ನಿಮಗೆ ಕೆಲಸ ಬರಲ್ಲ ನಡೀರಿ ಎಂದ ಬಿಲ್ಡರ್ಸ್.
Vijay Karnataka ವೆಬ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ವೀಕ್ಷಕರೇ, ಭಾರತೀಯ ಕಾರ್ಮಿಕರಿಗೆ ಸರಿಯಾಗಿ ಕೆಲಸ ಬರಲ್ವಂತೆ, ಕೆಲಸ ಮಾಡುವಲ್ಲಿ ಆಸಕ್ತಿ ಇಲ್ವಂತೆ. ಹೀಗಂತ ನಾವು ಹೇಳುತ್ತಿಲ್ಲ, ಸ್ವತಃ ಇಸ್ರೇಲ್ ಈ ಮಾತನ್ನು ಹೇಳಿದೆ. ಅಷ್ಟೇ ಅಲ್ಲ, ಇಸ್ರೇಲ್ನಿಂದ ಭಾರತೀಯ ಕಾರ್ಮಿಕರನ್ನು ವಾಪಸ್ ಕಳಿಸ್ತಿದೆ. ಹೌದು, ಸರಿಯಾದ ಉದ್ಯೋಗವೂ ಇಲ್ಲದೆ ವೇತನವೂ ಇಲ್ಲದೆ ಭಾರತೀಯ ಕಾರ್ಮಿಕರು ನಿಷ್ಪ್ರಯೋಜಕರು ಎನಿಸಿಕೊಂಡು ಇಸ್ರೇಲ್ನಿಂದ ವಾಪಸ್ಸಾಗುತ್ತಿದ್ದಾರೆ. ಇಸ್ರೇಲ್ ನಡೆಗೆ ಈಗ ವ್ಯಾಪಕವಾದ ಟೀಕೆ ಕೂಡ ವ್ಯಕ್ತವಾಗುತ್ತಿದೆ. ಗಾಜಾ ಯುದ್ಧ ಆರಂಭವಾದ ಬಳಿಕ ಒಂದು ಲಕ್ಷಕ್ಕೂ ಅಧಿಕ ಪ್ಯಾಲೆಸ್ತೀನ್ ಕಾರ್ಮಿಕರಿಗೆ ಅಲ್ಲಿ ಕೆಲಸ ಮಾಡದಂತೆ ಇಸ್ರೇಲ್ ನಿರ್ಬಂಧ ಹೇರಿತ್ತು. ಆ ಸಮಯದಲ್ಲಿ ಇಸ್ರೇಲ್ನಲ್ಲಿ ಮನೆಗಳ ನಿರ್ಮಾಣ ಕಾರ್ಯಗಳು ಸ್ಥಗಿತಗೊಂಡಿದ್ದವು. ಆ ಸಮಯದಲ್ಲಿ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಸರ್ಕಾರ ಒಂದು ಪ್ಲಾನ್ ಮಾಡಿತ್ತು. ಏನಪ್ಪಾ ಅಂದ್ರೆ, ಭಾರತದಿಂದ ಕಾರ್ಮಿಕರನ್ನು ಕರೆಸುವ ಯೋಜನೆಗೆ ಅನುಮೋದನೆ ನೀಡಿತ್ತು. ಹೀಗಾಗಿ ಉತ್ತರ ಪ್ರದೇಶ, ಹರಿಯಾಣ, ಬಿಹಾರ ಹಾಗೂ ದಕ್ಷಿಣ ಭಾರತದಿಂದ ಸಾವಿರಾರು ಕಟ್ಟಡ ಕಾರ್ಮಿಕರನ್ನು ಇಸ್ರೇಲ್ಗೆ ಕರೆಸಿಕೊಂಡಿತ್ತು. ಹಮಾಸ್, ಹೆಬ್ಜುಲ್ಲಾ ಮತ್ತು ಇರಾನ್ ದಾಳಿಯ ನಡುವೆ ಭಾರತೀಯ ಕಾರ್ಮಿಕರು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಇಸ್ರೇಲ್ಗೆ ಹೋಗಿದ್ದರು. ಇಂತಹ ಯುದ್ಧ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಇಸ್ರೇಲ್ಗೆ ತೆರಳಿದ್ದರೆ ಇಸ್ರೇಲ್ ಮಾತ್ರ ಭಾರತದ ಕಾರ್ಮಿಕರನ್ನು ದೂರಿದೆ. ಸರಿಯಾಗಿ ಕೆಲಸ ಮಾಡಲು ಬರಲ್ಲ ಎಂದು ಹೇಳಿ ಅವಹೇಳನ ಮಾಡಿದೆ. ಅಲ್ಲಿನ ಉದ್ಯಮಗಳು ಅನೇಕ ಭಾರತೀಯ ಕಾರ್ಮಿಕರ ಕಾರ್ಯಕ್ಷಮತೆಯಿಂದ ಸಂತೋಷವಾಗಿಲ್ಲ. ಹೀಗಾಗಿ ಇಸ್ರೇಲ್ನ ಕೈಗಾರಿಕಾ ಉದ್ಯಮಿಗಳು ಈಗ ಚೀನಾದಿಂದ ಕಾರ್ಮಿಕರನ್ನು ಕರೆಸಲು ಆಲೋಚಿಸಿದೆಯಂತೆ. ಹೀಗಾಗಿ ಅಲ್ಲಿದ್ದ ಭಾರತೀಯರು ಕಾರ್ಮಿಕರನ್ನು ವಾಪಸ್ ಕಳಿಸುತ್ತಿದೆ. ಕಳೆದ ಅಕ್ಟೋಬರ್ನಲ್ಲಿ ಹಮಾಸ್ ದಾಳಿಯ ನಂತರ ಪ್ಯಾಲೆಸ್ತೀನ್ ಕಾರ್ಮಿಕರನ್ನು ಇಸ್ರೇಲ್ನಲ್ಲಿ ಕೆಲಸ ಮಾಡುವುದನ್ನು ನಿರ್ಬಂಧಿಸಿದ ನಂತರ ದ್ವಿಪಕ್ಷೀಯ ಉದ್ಯೋಗ ಯೋಜನೆ ಎಂಬ ಉಪಕ್ರಮವನ್ನು ಪ್ರಾರಂಭಿಸಲಾಯಿತು. ಕಳೆದ ವರ್ಷ ಗಾಜಾ ಯುದ್ಧ ಪ್ರಾರಂಭವಾದ ನಂತರ ಇಸ್ರೇಲ್ನಲ್ಲಿ ಕಾರ್ಮಿಕರ ಬಹುದೊಡ್ಡ ಕೊರತೆ ಎದುರಾಗಿತ್ತು. ಅದನ್ನು ಪೂರೈಸಲು ಒಂದು ಲಕ್ಷ ಭಾರತೀಯ ಕಾರ್ಮಿಕರನ್ನು ಇಸ್ರೇಲ್ಗೆ ಕಳುಹಿಸಲಾಯಿತು. ಒಂದು ವರದಿಯ ಪ್ರಕಾರ ಭಾರತದ ಜೊತೆಗಿನ ಸ್ನೇಹವನ್ನು ಪರಿಗಣಿಸಿ ಇಸ್ರೇಲ್ ಭಾರತೀಯರ ಮೊರೆ ಹೋಗಿತ್ತು. ಈಗ ಇದು ವಿದೇಶದಲ್ಲಿರುವ ಭಾರತೀಯ ಕಾರ್ಮಿಕರ ಪ್ರತಿಷ್ಠೆಗೆ ದೊಡ್ಡ ಹೊಡೆತ ಬಿದ್ದಿದೆ. ಇದೀಗ ಇಸ್ರೇಲ್ನಲ್ಲಿ ಕೆಲಸ ಮಾಡಲಾಗದ ಸುಮಾರು ಆರ್ನೂರು ಕಾರ್ಮಿಕರು ಭಾರತಕ್ಕೆ ಮರಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಧಿಕೃತ ಅಂಕಿಅಂಶಗಳ ಪ್ರಕಾರ ಒಟ್ಟು ಐದು ಸಾವಿರ ಜನರನ್ನು ನೇಮಿಸಿಕೊಳ್ಳಲಾಗಿದೆ. ಭಾರತೀಯ ಕಾರ್ಮಿಕರಿಗೆ ಒಂದು ಪಾಯಿಂಟ್ ಒಂಬತ್ತು ಲಕ್ಷ ರೂಪಾಯಿ ನೀಡಲಾಗುತ್ತಿದೆ. ಈಗ ಅವರಿಗೆ ಕೆಲಸ ಬರುವುದಿಲ್ಲ ಎಂದು ಹೇಳಿ ಕಡಿಮೆ ಹಣದಲ್ಲಿ ದುಡಿಸಿಕೊಳ್ಳಲಾಗುತ್ತಿದೆ ಎಂದು ಕೆಲವರು ಭಾಷೆಯ ಸಮಸ್ಯೆ ಎದುರಿಸುತ್ತಿದ್ದಾರೆ. ಭಾರತೀಯರಲ್ಲಿ ಅನುಭವದ ತೀವ್ರ ಕೊರತೆ ಇದೆ ಎಂದು ಇಸ್ರೇಲ್ ಹೇಳುತ್ತಿದೆ. ಒಪ್ಪಂದದ ಮೂಲಕ ಹೋದವರು ಇಪ್ಪತ್ತು ವರ್ಷದ ಆಸುಪಾಸಿನಲ್ಲಿದ್ದು ಈವರೆಗೂ ಕೂಡ ಯಾವುದೇ ಕೆಲಸ ಮಾಡಿದ ಅನುಭವ ಅವರಿಗಿಲ್ಲ.
ಕೆಲವರಿಗೆ ಸುತ್ತಿಗೆ ಹಿಡಿದುಕೊಳ್ಳಲು ಬರುವುದಿಲ್ಲ ಮತ್ತು ಇಸ್ರೇಲ್ ಬಿಲ್ಡರ್ಗಳು ಅಪಹಾಸ್ಯ ಮಾಡುತ್ತಿದ್ದಾರೆ. ಕಾರ್ಖಾನೆಗಳನ್ನು ಸ್ವಚ್ಛಗೊಳಿಸುವ ಹಾಗೂ ಸರಕುಗಳನ್ನು ಲೋಡ್ ಮಾಡುವ ಕೆಲಸವನ್ನು ಮಾಡಿಸಿಕೊಳ್ಳಲಾಗುತ್ತಿದೆ. ಈಗ ಚೀನಾ, ಮಾಲ್ಡೋವಾ ಮತ್ತು ಉಜ್ಬೇಕಿಸ್ತಾನ್ನಂತಹ ಇತರೆ ದೇಶಗಳಿಂದ ನುರಿತ ಕಾರ್ಮಿಕರನ್ನು ಕರೆಸಿಕೊಳ್ಳಲು ಪ್ರಾರಂಭಿಸಿದ್ದಾರೆ. ಇಸ್ರೇಲ್ನ ಈ ನಡೆ ಇದೀಗ ಭಾರತಕ್ಕೆ ಮುಜುಗರ ತಂದಿದೆ. ಇದಿಷ್ಟು ಈ ಹೊತ್ತಿನ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ಗಾಗಿ Vijay Karnataka website, YouTube page, Facebook page follow ಮಾಡಿ. ಧನ್ಯವಾದಗಳು.